ಸುಂಗ್ ಸಾಟ್ ಕೇವ್ ವಿಯೆಟ್ನಾಂನ ಪ್ರಸಿದ್ಧ ಹಲಾಂಗ್ ಬೇ ಪ್ರದೇಶದಲ್ಲಿದೆ. ಇದು ಪ್ರಾಕೃತಿಕ ರಚನೆಯ ಸುಂದರವಾದ ಗುಹೆಗಳಲ್ಲಿ ಒಂದಾಗಿದೆ ಮತ್ತು ಪ್ರವಾಸಿಗರಿಗೆ ಅತ್ಯಂತ ಆಕರ್ಷಕ ತಾಣವಾಗಿದೆ. ಗುಹೆಯ ವಿಶೇಷತೆಗಳು: ಸುಂಗ್ ಸಾಟ್ ಗುಹೆಯನ್ನು ಅದ್ಭುತ ಗುಹೆ ಎಂದು ಕರೆಯಲಾಗುತ್ತದೆ. ಇದು 1901ರಲ್ಲಿ ಫ್ರೆಂಚ್ ಅನ್ವೇಷಕರಿಂದ ಪತ್ತೆಯಾಯಿತು. ಗುಹೆಯ ಆವರಣವು ವಿಶಾಲವಾದ ಅದ್ಭುತ ಶಿಲಾರಚನೆಗಳಿಂದ ಕೂಡಿದೆ. ಒಳಭಾಗದಲ್ಲಿ ಬಣ್ಣ ಬಣ್ಣದ ಬೆಳಕು ಹಾಕಿದ್ದು ಶಿಲಾ ಸಂಪತ್ತುಗಳನ್ನು ಮತ್ತಷ್ಟು ಆಕರ್ಷಕವಾಗಿ ತೋರಿಸುತ್ತದೆ. ಗುಹೆಯೊಳಗಿನ ರಚನೆಗಳು ಪ್ರಾಣಿಗಳು, ಮನುಷ್ಯರು ಹಾಗೂ ಹಲವಾರು ವಸ್ತುಗಳ ರೂಪದಲ್ಲಿ ಕಂಡುಬರುತ್ತದೆ. ಗುಹೆಯ ಪ್ರವೇಶ ಮಾರ್ಗವು ಹಗುರವಾದ ಹತ್ತಿರ ಹತ್ತಿರದ ಹಾದಿಗಳೊಂದಿಗೆ ಸುಂದರವಾದ ವೀಕ್ಷಣಾ ಸ್ಥಳಗಳನ್ನು ಒದಗಿಸುತ್ತದೆ. ಒಳಭಾಗವನ್ನು ನಡಿಗೆ ಮಾಡಿ ವೀಕ್ಷಿಸಲು ಸುಗಮ ವ್ಯವಸ್ಥೆ ಇದೆ. ಸಮುದ್ರದ ನೀರಿನಿಂದ ಆವರಿಸಲಾದ ಈ ಗುಹೆಯ ಪರಿಸರ ತಂಪಾಗಿದ್ದು ಮನೋಹರವಾಗಿದೆ. ಸುಂಗ್ ಸಾಟ್ ಗುಹೆ ವಿಯೆಟ್ನಾಂನ ಹಲಾಂಗ್ ಬೇನಲ್ಲಿ ಅತಿ ಆಕರ್ಷಕ ಸ್ಥಳಗಳಲ್ಲಿ ಒಂದಾಗಿದೆ. ಇದು ಪ್ರಕೃತಿಯ ಅದ್ಭುತ ಶಿಲಾರಚನೆಗಳ ಮೂಲಕ ಪ್ರವಾಸಿಗರನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಮಾರ್ಚ್ನಿಂದ ಮೇ ಮತ್ತು ಸೆಪ್ಟೆಂಬರ್ನಿಂದ ನವೆಂಬರ್ ಸಮಯ ಈ ಸ್ಥಳಕ್ಕೆ ಭೇಟಿ ನೀಡಲು ಉತ್ತಮ. ನೀವು ಈ ಗುಹೆಗೆ ಭೇಟಿ ನೀಡಲು ಯೋಚಿಸುತ್ತಿದ್ದರೆ ಪ್ರಾಕೃತಿಕ ಸೌಂದರ್ಯವನ್ನು ಆನಂದಿಸಲು ಇದು ಶ್ರೇಷ್ಠ ತಾಣವಾಗಿದೆ.